ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಸಾವಳಗಿ ಗ್ರಾಮದ ಶ್ರೀ ಶಿವಲಿಂಗೇಶ್ವರ ದೇವಸ್ಥಾನದ ನೂತನ ಕಟ್ಟಡವನ್ನು ಶಾಸಕರಾದ ಅಶೋಕ ಮನಗೂಳಿ ಉದ್ಘಾಟಿಸಿದರು. ಶ್ರೀ ಶಿವಲಿಂಗೇಶ್ವರ ದೇವಾಲಯದ ಕಟ್ಟಡವು ಗ್ರಾಮಸ್ಥರ ಬಹುದಿನಗಳ ಬೇಡಿಕೆಯಾಗಿದ್ದ ಈ ಕಟ್ಟಡವನ್ನು ಉದ್ಘಾಟಿಸುತ್ತಿರುವುದು ಬಹಳ ಸಂತಸ ತಂದಿದೆ ಎಂದರು. ಅವರು ತಮ್ಮ ಸರ್ಕಾರದ ಅವಧಿಯಲ್ಲಿ ದೇವಾಲಯಗಳಿಗೆ ಹೆಚ್ಚಿನ ಅನುದಾನ ನೀಡಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಗಣ್ಯರು, ಯುವಕರು, ಅಪಾರ ಭಕ್ತರು ಭಾಗವಹಿಸಿದ್ದರು. ವರದಿ Shantaveer Hiremath, Samaya TV K news, Sindagi.
Shravana ಮಾಸದ ಒಂದು ಶುಭ ಸಂದರ್ಭದಲ್ಲಿ ಈ ಒಂದು ಊರಿನ ಎಲ್ಲ ಭಕ್ತಾದಿಗಳು ಸೇರಿ ಅತ್ಯಂತ ಶ್ರಮ ಮತ್ತು ಅಷ್ಟೇ ಪರಿಶ್ರಮದಿಂದ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಬೇಕು, ಇಲ್ಲಿರುವಂತಹ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಅನ್ನೋ ನಿಟ್ಟಿನಲ್ಲಿ ಕಳೆದ 1ರಿಂದ 2 ವರ್ಷಗಳಿಂದ ನಿರಂತರವಾಗಿ ತಾವು ಸಾಕಷ್ಟು ದೇಣಿಗೆಯನ್ನು ನೀಡುವುದರ ಜೊತೆಗೆ ಇಲ್ಲೊಂದು ಭವ್ಯವಾದ ಇವತ್ತ ಗೋಪುರವನ್ನು ನಿರ್ಮಾಣ ಮಾಡೋದ್ರ ಜೊತೆಗೆ ಇವತ್ತ ನೂತನ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ತಾ ಇರುವುದು ಇದು ಅತ್ಯಂತ ಶುಭ ಸಂದೇಶ ಅಂತೇಳಿ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಯಾಕಂತಂದ್ರೆ ಸರ್ಕಾರಗಳು ಅನುದಾನಗಳು ಕೊಡ್ತಾರೆ, ಗುಡಿ ಗುಂಡಾರ ಮಸೀದಿ ಮಂದಿರಗಳಿಗೆ ಇವತ್ತು ಅನುದಾನ ಸರ್ಕಾರದಲ್ಲಿ ಸಿಗ್ತೈತಿ. ಆದ್ರೆ ಅನುದಾನವನ್ನು ಒಳ್ಳೆ ರೀತಿಯಿಂದ ಸದ್ಬಳಕೆ ಮಾಡಿಕೊಂಡು ಕೊಟ್ಟಂತ ಅನುದಾನವನ್ನು ಅತ್ಯಂತ ವ್ಯವಸ್ಥಿತವಾಗಿ ಉಪಯೋಗ ಮಾಡಿಕೊಳ್ಳಂತ ಈ ದೇವಸ್ಥಾನದ ಎಲ್ಲ ಗೌರವಯುತ ಹಿರಿಯರಿಗೆ ನಾವು ವಿಶೇಷವಾದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲು ಬಯಸ್ತಾ ಇದ್ದೀನಿ. ಯಾವುದೇ ಅನುದಾನ ಬಂದರೂ ಸಹಿತ ಇವತ್ತು ಶಾಲೆ ಕಾಲೇಜಿಗೆ ಬರಲಿ, ರಸ್ತೆಗಳಿಗೆ ಬರಲಿ, ಗುಡಿ ಗುಂಡಾರಗಳಿಗೆ ಬರಲಿ, ಇವತ್ತು ವಿದ್ಯುತ್ತಿಗಾಗಿ ಬರಲಿ, ಯಾವುದೇ ಅನುದಾನ ಬಂದರೂ ಸಹಿತ ನಾವು ಒಳ್ಳೆ ರೀತಿಯಿಂದ ಸದ್ಬಳಕೆ ಮಾಡ್ಕೊಳ್ಳೋದು ನಾವು ರೂಢಿ ಮಾಡ್ಕೋಬೇಕು. ಯಾಕಪ್ಪ ಅಂತಂದ್ರೆ ಅನುದಾನದ ಸದ್ಬಳಕೆ ಆಯ್ತಂದ್ರೆ ಮಾತ್ರ ಸಾರ್ವಜನಿಕವಾಗಿ ಕೆಲಸ ಆಗ್ತಾವ. ಅದಕ್ಕೆ ಸಾಕ್ಷಿ ಏನಪ್ಪಾ ಅಂತಂದ್ರೆ ಇಂಥ ಒಂದು ಭವ್ಯವಾದ ಗೋಪುರ ನೀವು ನಿರ್ಮಾಣ ಮಾಡಿಕ್ಕೆ ಸಾಕ್ಷಿ ಅಂತ ಹೇಳಿ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತಾ ಇದ್ದೀವಿ. ಇವತ್ತ ಬಹಳ ಪುರಾತನವಾದ ದೇವಸ್ಥಾನ, ಇವತ್ತ ಸಾಕಷ್ಟು ಜನ ಭಕ್ತಾದಿಗಳು ಹೊಂದಿರುವಂತಹ ಈ ದೇವಸ್ಥಾನ ಇವತ್ತ ಭಾರತ ದೇಶದ ಒಂದು ಭವ್ಯವಾದ ಪರಂಪರೆ. ಸನಾತನ ಹಿಂದೂ ಧರ್ಮದಲ್ಲಿ ಇವತ್ತ ನಮ್ಮ ಹಿರಿಯರು, ನಮ್ಮ ಪೂರ್ವಜರು, ಶರಣರು, ಸಂತರು ಬಿಟ್ಟು ಹೋದಂತ ಇವತ್ತು ಆಚಾರ ವಿಚಾರ, ಅವರಿಗೆ ಮಠ ಮನೆಗಳ ಮೇಲೆ, ಗುಡಿ ಗುಂಡಾರಗಳ ಮೇಲೆ ಇರುವಂತ ಗೌರವದ ಅನುಗುಣವಾಗಿ ಇವತ್ತು ಇಂಥ ಜಾತ್ರೆ ಕ್ಷೇತ್ರಗಳು, ಮೂರ್ತಿ ಪ್ರತಿಷ್ಠಾಪನೆಗಳು, ಇವತ್ತ ಹೊಸ ಹೊಸ ಒಂದು ಯೋಜನೆಗಳನ್ನು ನಾವು ಯಾಕೆ ಹಾಕೋತಿದೀವಿ ಅಂದ್ರೆ ನಾವು ಸಂಸ್ಕಾರವಂತರಾಗಿ ಬದುಕಬೇಕು. ಸಂಸ್ಕಾರವಂತರಾಗಿ ಬದುಕಬೇಕಾಗಿತ್ತಂದ್ರೆ ಧಾರ್ಮಿಕ ಕಾರ್ಯಕ್ರಮಗಳು ನಾವು ಮಾಡಬೇಕು. ಯಾಕಪ್ಪ ಅಂತಂದ್ರೆ ಇಂದಿನ ಇವತ್ತು ನಮ್ಮ ಶರಣರು ಸಂತರು ಸಾಕಷ್ಟು ವಿಚಾರಗಳನ್ನು ಬಿಟ್ಟು ಹೋಗ್ಯಾರ. ಏನ್ ವಿಚಾರ ಬಿಟ್ಟಾರಪ್ಪ ಅಂತಂದ್ರೆ ಮನೆ ಮನುಷ್ಯ ಶಿಕ್ಷಣ ಕಲ್ತ್ರ ಮನುಷ್ಯನ ಜೀವನ ಪರಿಪೂರ್ಣ ಆಗುದಿಲ್ಲ. ಶಿಕ್ಷಣದ ಜೊತೆಗೆ ಸಂಸ್ಕಾರ ಯಾವಾಗ ಕಲಿತಾರ ಆ ಮನುಷ್ಯ ಯಾವಾಗ ಪರಿಪೂರ್ಣ ಆಗ್ತಾರ. ಇವತ್ತ ಶಿಕ್ಷಣ ಅನ್ನುವುದು ಶಾಲೆ ಕಾಲೇಜುಗಳಲ್ಲಿ.